Introducing K M S Q, the smart, automated queue management system built for modern businesses.
ನಿಮ್ಮ ಬಿಸ್ನೆಸ್ನಲ್ಲಿ ಈ ಥರದ ದೃಶ್ಯ ನೋಡಿರ್ತೀರಲ್ವಾ? ಕಾಯುವಿಕೆಯ ಜಾಗದಲ್ಲಿ ಗೊಂದಲ, ಜನಜಂಗುಳಿ ಮತ್ತು ನಿರಾಶೆ. ನೋಡಿ, ಈ ಅಸ್ತವ್ಯಸ್ತತೆ ಅನ್ನೋದು ಕೇವಲ ಒಂದು ಕಿರಿಕಿರಿಯಲ್ಲ, ಇದು ನಿಮ್ಮ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ನಿಮ್ಮ ಲಾಭದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಹಾಗಿದ್ರೆ ಈ ಗೊಂದಲವನ್ನ ಒಂದು ಸ್ಮೂತ್ ಮತ್ತು ಲಾಭದಾಯಕ ಅನುಭವವಾಗಿ ಬದಲಾಯಿಸೋದು ಹೇಗೆ? ಬನ್ನಿ, ಈ ವಿವರಣೆಯಲ್ಲಿ ಆ ಪರಿಹಾರವನ್ನ ನೋಡೋಣ. ಸರಿ, ಈಗ ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಈ ರೀತಿ ಅಸಂಘಟಿತವಾಗಿರೋ ಕ್ಯೂಗಳು ನೋಡೋಕೆ ಮಾತ್ರ ಕೆಟ್ಟದಾಗಿ ಕಾಣೋದಲ್ಲ, ಇವು ನಿಮ್ಮ ಬಿಸ್ನೆಸ್ಗೆ ನಿಜವಾಗ್ಲೂ ನಷ್ಟ ಉಂಟು ಮಾಡ್ತವೆ. ಆ ನಷ್ಟಗಳು ಯಾವುವು ಅಂತ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಒಬ್ಬ ಬಿಸ್ನೆಸ್ ಓನರ್ ಆಗಿ ಈ ಪ್ರಶ್ನೆನ ಖಂಡಿತ ನೀವೇ ನಿಮ್ಗೆ ಕೇಳ್ಕೋಬೇಕು. ನಿಮ್ಮ ವೇಟಿಂಗ್ ಏರಿಯಾ ಕೇವಲ ಕಾಯೋ ಜಾಗ ಅಷ್ಟೇನಾ, ಅಥವಾ ಅದು ನಿಮ್ಮ ಕಸ್ಟಮರ್ಗಳನ್ನೇ ಕಳ್ಕೊಳ್ಳೋ ಜಾಗ ಆಗ್ತಿದ್ಯಾ? ಆ ಕೆಟ್ಟ ಅನುಭವದಿಂದ ಆಗೋ ಗುಪ್ತ ನಷ್ಟಗಳ ಬಗ್ಗೆ ಎಂದಾದ್ರೂ ಯೋಚಿಸಿದ್ದೀರಾ? ಈ ಚಿತ್ರಗಳು ನಿಮಗೆ ತುಂಬಾ ಪರಿಚಿತ ಅನ್ಸುತ್ತೆ ಅಲ್ವಾ? ಮೊದಲನೇದಾಗೆ ಪೀಕ್ ಅವರ್ಸ್ನಲ್ಲಿ ಆಗೋ ಗೊಂದಲ. ಇದರಿಂದ ಏನಾಗುತ್ತೆ? ಕಾಯೋಕೆ ಇಷ್ಟ ಇಲ್ದೆ ಕೆಲವರು ವಾಪಸ್ ಹೋಗ್ತಾರೆ. ಇನ್ನು ಉಳಿದವರು ಅವರ ಫ್ರಸ್ಟ್ರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇವು ಕೇವಲ ಸಮಸ್ಯೆಗಳಲ್ಲ, ಇವು ನಿಮ್ಮ ವ್ಯಾಪಾರದ ಬೆಳವಣಿಗೆಗೆ ಅಡ್ಡಿಯಾಗ್ತಿರೋ ಎಚ್ಚರಿಕೆಯ ಗಂಟೆಗಳು. ಆದ್ರೆ ಚಿಂತೆ ಇಲ್ಲ, ಇಲ್ಲಿಂದ ಕಥೆ ಬದಲಾಗುತ್ತೆ. ಪ್ರಾಬ್ಲಮ್ ಬಗ್ಗೆ ಮಾತಾಡಿದ್ದು ಸಾಕು. ಈಗ ಒಂದು ಐಡಿಯಲ್ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನೋಡೋಣ. ರಾಜುವಿನ ಕಥೆನೊಮ್ಮೆ ಕಲ್ಪಿಸ್ಕೊಳ್ಳಿ. ಕೆಲ್ಸ ಮುಗಿಸಿ ಸುಸ್ತಾಗಿ ಒಂದು ಕ್ಲಿನಿಕ್ಗೆ ಬರ್ತಾನೆ. ಆದ್ರೆ ಅಲ್ಲಿ ದೊಡ್ಡ ಕ್ಯೂ ಇಲ್ಲವೇ ಇಲ್ಲ. ಅವನು ನೇರವಾಗಿ ಕಿಯಾಸ್ಕ್ಗೆ ಹೋಗಿ ಒಂದು ಬಟನ್ ಒತ್ತಿ ತಕ್ಷಣವೇ ಅವನ ಟೋಕನ್ ಪಡಿತಾನೆ. ಈಗ ಅವನು ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಕೂರ್ಬೋದು. ಇದು ಕೇವಲ ಕಾಯುವಿಕೆ ಅಲ್ಲ, ಇದು ತಕ್ಷಣದ ಪರಿಹಾರ ಮತ್ತು ಸುಲಭವಾದ ಅನುಭವ. ಈಗ ಪ್ರಿಯಾಳನ್ನ ನೋಡಿ, ಒಂದು ಟ್ಯಾಟೂ ಸ್ಟುಡಿಯೋದಲ್ಲಿದ್ದಾಳೆ. ಅವಳು ಕೂಡ ಆರಾಮಾಗಿ ಶಾಂತವಾಗಿ ಕಾಯ್ತಿದ್ದಾಳೆ, ಯಾಕಂದ್ರೆ ಎಲ್ಲಾ ಮಾಹಿತಿ ಅವಳ ಕಣ್ಣು ಮುಂದೆ ಇದೆ. ಅವಳ ಸರದಿ ಬಂದಾಗ ಸ್ಪಷ್ಟವಾದ ಸೂಚನೆ ಸಿಗುತ್ತೆ. ಇದು ಗ್ರಾಹಕರಿಗೆ ನಾವು ಕೊಡೋ ಗೌರವ ಮತ್ತು ಅನುಕೂಲದ ಸಂಕೇತ. ಹಾಗಿದ್ರೆ ಕಸ್ಟಮರ್ಗೆ ಇಷ್ಟೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತಿರೋ ಈ ಸಿಸ್ಟಮ್ ಇದು ಕೆಲಸ ಮಾಡೋದು ಹೇಗೆ? ಅಸ್ಲಿಗೆ ಇದರ ಹಿಂದಿರೋ ಟೆಕ್ನಾಲಜಿ ಏನು? ನೀವು ಅಂದ್ಕೊಂಡಿದ್ದಕ್ಕಿಂತ ತುಂಬಾನೇ ಸಿಂಪಲ್ ಆಗಿದೆ. ನೋಡಿ, ಕೇವಲ ಮೂರು ಸಿಂಪಲ್ ಸ್ಟೆಪ್ಸ್ ಅಷ್ಟೇ. ಮೊದಲು ಕಸ್ಟಮರ್ ಕಿಯೋಸ್ಕ್ ಟ್ಯಾಪ್ ಮಾಡಿ ಟೋಕನ್ ತಗೋತಾರೆ. ಎರಡನೇದು, ಅವರು ಆರಾಮಾಗಿ ಕಾಯ್ತಾರೆ. ಮೂರನೇದು, ಅವರ ಸರದಿ ಬಂದಾಗ ಸ್ಪಷ್ಟವಾದ ಸೂಚನೆ ಸಿಗುತ್ತೆ. ಇದರ ಸರಳತೆಯೇ ಇದರ ಶಕ್ತಿ. ಗ್ರಾಹಕರಿಗೆ ಯಾವುದೇ ಕನ್ಫ್ಯೂಷನ್ ಇಲ್ಲ, ಸ್ಟಾಫ್ಗೆ ಯಾವುದೇ ಟೆನ್ಷನ್ ಇಲ್ಲ. ಎಷ್ಟು ಸಿಂಪಲ್ ಅಲ್ವಾ? ಆದರೆ ಇದರ ಹಿಂದಿರುವ ತಂತ್ರಜ್ಞಾನ ಇದಕ್ಕಿಂತಲೂ ಪವರ್ಫುಲ್ ಆಗಿದೆ. ಯಾರಾದರೂ ತಮ್ಮ ಸರದಿಯನ್ನ ಮಿಸ್ ಮಾಡ್ಕೊಂಡ್ರೆ ಚಿಂತೆ ಇಲ್ಲ, ಸಿಸ್ಟಮ್ ಅವರನ್ನ ಆಟೋಮ್ಯಾಟಿಕ್ ಆಗಿ ಮತ್ತೆ ಕ್ಯೂಗೆ ಸೇರಿಸ್ಕೊಳ್ಳುತ್ತೆ. ಬಿಸ್ನೆಸ್ ಓನರ್ಗಳು ರಿಯಲ್ ಟೈಮಲ್ಲಿ ಎಲ್ಲವನ್ನೂ ಪಾರದರ್ಶಕವಾಗಿ ನೋಡ್ಬೋದು. ಅಷ್ಟೇ ಅಲ್ಲ, ಆಟೋಮೇಟೆಡ್ ರಿಪೋರ್ಟ್ಸ್ ಮೂಲಕ ಬಿಸ್ನೆಸ್ನ ಕಾರ್ಯಕ್ಷಮತೆಯನ್ನು ಸುಧಾರಿಸ್ಬೋದು. ಸೊ ಇದು ಬರೀ ಕ್ಯೂ ಮ್ಯಾನೇಜ್ಮೆಂಟ್ ಅಲ್ಲ, ಬಿಸ್ನೆಸ್ ಇಂಪ್ರೂವ್ ಮಾಡೋ ಒಂದು ಟೂಲ್.
ಸರಿ, ಟೆಕ್ನಾಲಜಿ ಚೆನ್ನಾಗಿದೆ, ಕಸ್ಟಮರ್ಸ್ ಖುಷಿಯಾಗಿದ್ದಾರೆ, ಇದೆಲ್ಲ ಓಕೆ. ಆದ್ರೆ ಒಬ್ಬ ಬಿಸ್ನೆಸ್ ಓನರ್ಗೆ ಅತಿ ಮುಖ್ಯವಾಗಿ ಬೇಕಾಗಿರೋದೇನು? ದುಡ್ಡು, ಅಂದ್ರೆ ಫೈನಾನ್ಷಿಯಲ್ ಬೆನಿಫಿಟ್ಸ್ ಮತ್ತು ಅಳೆಯಬಹುದಾದ ಫಲಿತಾಂಶಗಳು. ಈಗ ಅದ್ರ ಬಗ್ಗೆ ಮಾತಾಡೋಣ. ಈ ನಂಬರ್ ನೋಡಿ, ಮೂವತ್ತೇಳು ಪಾಯಿಂಟ್ ಐದು ಪ್ರತಿಶತ. ಇದೇನೋ ಸುಮ್ಮನೆ ಒಂದ್ ನಂಬರ್ ಅಷ್ಟೇ ಅಲ್ಲ. ಹೈದರಾಬಾದಿನ ಅರ್ಬನ್ ಕಟ್ ಸಲೂನ್ನಲ್ಲಿ ಈ ಸಿಸ್ಟಮ್ ಅಳವಡಿಸಿದ ಮೇಲೆ ಅದೇ ಸ್ಟಾಫ್ ಇಟ್ಕೊಂಡು ದಿನಕ್ಕೆ ಮೂವತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಹೆಚ್ಚು ಕಸ್ಟಮರ್ಗಳಿಗೆ ಸೇವೆ ನೀಡೋಕೆ ಸಾಧ್ಯವಾಯಿತು. ಅಂದ್ರೆ ದಕ್ಷತೆ ಹೆಚ್ಚಾಯಿತು, ಜೊತೆಗೆ ಆದಾಯದ ಸಾಮರ್ಥ್ಯವೂ ಹೆಚ್ಚಾಯಿತು. ಹಾಗಿದ್ರೆ ಆ ಮೂವತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಹೆಚ್ಚು ಗ್ರಾಹಕರಿಂದ ಬರೋ ಲಾಭ ಎಷ್ಟು? ಅದುವೇ ಆದಾಯ. ಹೈದರಾಬಾದ್ ಕೇಸ್ ಸ್ಟಡಿಯಲ್ಲಿ ಇದು ತಿಂಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳಷ್ಟು ಹೆಚ್ಚುವರಿ ಆದಾಯ ಗಳಿಸುವ ಪೊಟೆನ್ಷಿಯಲ್ ಇತ್ತು. ಈ ನಂಬರ್ ಈ ಸಿಸ್ಟಮ್ನ ನಿಜವಾದ ಆರ್ಥಿಕ ಶಕ್ತಿಯನ್ನ ತೋರಿಸುತ್ತೆ. ಈ ಯಶಸ್ಸು ಕೇವಲ ಒಂದೇ ಒಂದು ಸಿಟಿಗೆ ಸೀಮಿತವಾಗಿಲ್ಲ. ದೇಶದ ಬೇರೆ ಬೇರೆ ಕಡೆನೂ ಇದು ಪ್ರೂವ್ ಆಗಿದೆ. ಈ ಟೇಬಲ್ ನೋಡಿ. ಹೈದರಾಬಾದ್ನಲ್ಲಿ ಕೇವಲ ಆರೇ ತಿಂಗಳಲ್ಲಿ ಇನ್ನೂರೈವತ್ತು ಪರ್ಸೆಂಟ್ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್. ಮುಂಬೈಯಲ್ಲಿ ಬಾರದೇ ಇರುವವರ ಸಂಖ್ಯೆ ಇಪ್ಪತ್ತೈದು ಪರ್ಸೆಂಟ್ರಿಂದ ಕೇವಲ ಐದು ಪರ್ಸೆಂಟ್ಗೆ ಇಳಿದಿದೆ ಮತ್ತು ಬೆಂಗಳೂರಿನಲ್ಲಿ ಸರ್ವಿಸ್ ಸೈಕಲ್ಸ್ ಹದಿನೆಂಟು ಪರ್ಸೆಂಟ್ ಫಾಸ್ಟ್ ಆಗಿದೆ. ಇಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ, ರಿಸಲ್ಟ್ಸ್ ಎಲ್ಲ ಕಡೆನೂ ಒಂದೇ ರೀತಿ ಸ್ಟ್ರಾಂಗ್ ಆಗಿದೆ. ಆದ್ರೆ ಕಥೆ ಇಲ್ಲೇ ಮುಗಿಯಲ್ಲ. ಈ ಕಂಪನಿ ಬರೀ ಕ್ಯೂ ಮ್ಯಾನೇಜ್ಮೆಂಟ್ ಮಾತ್ರ ಮಾಡಲ್ಲ, ಬಿಸ್ನೆಸ್ಗಳಿಗೆ ಬೇಕಾದ ಸಂಪೂರ್ಣ ಪರಿಹಾರಗಳ ಒಂದು ಶ್ರೇಣಿಯನ್ನೇ ನೀಡುತ್ತೆ. KMS ಅಂದ್ರೆ ಕೇವಲ ಕ್ಯೂ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಷ್ಟೇ ಅಲ್ಲ. ಅವರು ಅಕೌಂಟಿಂಗ್ ಸಾಫ್ಟ್ವೇರ್, ವೆಬ್ಸೈಟ್ ಡೆವಲಪ್ಮೆಂಟ್ ಅಷ್ಟೇ ಅಲ್ಲ, ಜಿಎಸ್ಟಿ ಮತ್ತು ಲೀಗಲ್ ಸರ್ವಿಸಸ್ ಕೂಡ ಕೊಡ್ತಾರೆ. ಅಂದ್ರೆ ಇವರು ಕೇವಲ ಒಂದು ಪ್ರಾಡಕ್ಟ್ ಮಾರೋರಲ್ಲ, ನಿಮ್ಮ ಬಿಸ್ನೆಸ್ನ ಬೆಳವಣಿಗೆಯಲ್ಲಿ ಒಬ್ಬ ನಿಜವಾದ ಪಾರ್ಟ್ನರ್ ಆಗ್ತಾರೆ. ಸರಿ, ಈ ವಿವರಣೆಯ ಕೊನೆಗೆ ಒಂದೇ ಒಂದು ಪ್ರಶ್ನೆ. ನಿಮ್ಮ ಬಿಸ್ನೆಸ್ನಲ್ಲಿ ಗೊಂದಲ, ಫ್ರಸ್ಟ್ರೇಷನ್ ಇದೆಲ್ಲ ಏನೂ ಇಲ್ಲ ಅಂದ್ರೆ ಹೇಗಿರುತ್ತೆ ಅಂತ ಒಂದ್ಸಲ ಯೋಚನೆ ಮಾಡಿ. ಖುಷಿಯಾಗಿರೋ ಕಸ್ಟಮರ್ಸ್, ಪ್ರೊಡಕ್ಟಿವ್ ಆಗಿರೋ ಸ್ಟಾಫ್ ಮತ್ತೆ ಜಾಸ್ತಿ ಆಗಿರೋ ಆದಾಯ, ಇದನ್ನೆಲ್ಲ ಸಾಧಿಸ್ಬೋದು ಅಲ್ವಾ? ಒಂದು ವೇಳೆ ಈ ಸಿಸ್ಟಮ್ನಿಂದ ನಿಮ್ಮ ಬಿಸ್ನೆಸ್ಗೂ ಲಾಭ ಆಗ್ಬೋದು ಅಂತ ನಿಮ್ಗನ್ಸಿದ್ರೆ ಮತ್ತು ನಿಮಗೆ ಇದರ ಒಂದು ಕೊಟೇಶನ್ ಬೇಕು ಅಂದ್ರೆ ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ. ಕೊನೆಯದಾಗಿ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ, ಉಪಯೋಗಕ್ಕೆ ಬಂತು ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸಿಸ್ಟಮ್ ಯಾರಿಗ್ ಬೇಕೋ, ಅವಶ್ಯಕತೆ ಇದೆಯೋ ಅಂತ ನಿಮ್ಮ ಫ್ರೆಂಡ್ಸ್ ಜೊತೆ ಇದನ್ನ ಶೇರ್ ಮಾಡಿ. ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
Don't stop here. Watch the complete video on our Kittys Micro Solutions YouTube channel. Link in description.